ಹಿರಿಯರ ಹತ್ರ ಹೋಗಿ ಅವರು ಹೇಳಿರೋದು ಒಳ್ಳೆಯ ಮಾತನ್ನು ಕೇಳಿಬಿಟ್ಟು ಎಲ್ಲ ಜನಕ್ಕೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಬನ್ನಿ ಇವತ್ತು.
ತುಂಬ ಸಂತೋಷ. ಇವತ್ತು ಮುಖ್ಯವಾಗಿ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ಇದರ ಜಾಗೃತಿ ಮಕ್ಕಳಲ್ಲಿ ಆಗಬೇಕು. ಆದ್ದರಿಂದ ಮುಂದೆ ಇವತ್ತಿನ ಮಕ್ಕಳೇ ನಾಳೆಯ ದೇಶದ ಪ್ರಜೆಗಳು. ಆದ್ದರಿಂದ ಮಕ್ಕಳಲ್ಲಿ ಧರ್ಮಶ್ರದ್ಧೆಯನ್ನು ಬೆಳೆಸುವುದು, ಅವರಿಗೆ ತಿಳಿ ಹೇಳುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ನೀವೆಲ್ಲರೂ ಕೂಡ ಚಿಕ್ಕ ಮಕ್ಕಳಾಗಿ ಈ ಒಂದು ಕಿಡ್ಸ್ ವರ್ಲ್ಡ್ ಅಂತ ಅನ್ನುವಂಥ ಒಂದು ಬ್ಯಾನರ್ ಕೆಳಗೆ ನೀವು ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ.
ಕೆಲವು ಪ್ರಶ್ನೆಗಳು.
ಗುರುಗಳೇ, ಇವತ್ತಿನ ಕಾಲ ಮಕ್ಕಳಿಗೆ ಅಂದರೆ ಅವ್ರ ಜೀವನ ಲೈಫ್ ಪರ್ಪಸ್ ಏನು ಅಂತ ಹೇಳಿ ಮಕ್ಕಳಿಗೆ ಅರ್ಥ ಆಗೋ.
ಮುಖ್ಯವಾಗಿ ಭಗವಂತ ನಮಗೆ ಏನು ಈ ಜನ್ಮವನ್ನು ನೀಡಿದ್ದಾನೆ, ಇದನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಇದರಲ್ಲಿ ಚಿಕ್ಕ ಮಕ್ಕಳಿಗೆ ಒಂದು ಅವರ ದೇಹದ ಸ್ವಾಸ್ಥ್ಯ, ಆರೋಗ್ಯದ ವಿಚಾರ, ಮತ್ತೊಂದು ವಿದ್ಯಾಭ್ಯಾಸ, ಮತ್ತು ಮಕ್ಕಳ ಆಟಪಾಠಗಳು ಅನ್ನುವಂಥದ್ದು ಮಕ್ಕಳ ಮೂಲಭೂತವಾದ ಹಕ್ಕು. ಜೊತೆಯಲ್ಲಿ ಧಾರ್ಮಿಕ ಶ್ರದ್ಧೆ ಅನ್ನುವಂಥದ್ದನ್ನು ನಾವು ಮಕ್ಕಳಲ್ಲಿ ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಮಹತ್ವ, ಅದರಲ್ಲಿ ಮಕ್ಕಳಿಗೆ ಅಭಿರುಚಿ ಇದನ್ನು ಮೂಡಿಸಬೇಕಾದದ್ದು ನಮ್ಮ ಕರ್ತವ್ಯ. ಭಾಗವತದಲ್ಲಿ ಪ್ರಹ್ಲಾದರಾಜರು ಒಂದು ಮಾತನ್ನು ಹೇಳ್ತಾರೆ, ಕೌಮಾರ ಆಚರೇತ್ ಪ್ರಾಜ್ಞ ಧರ್ಮಾನ್ ಭಾಗವತಾನಿಹ ಅಂತ. ಚಿಕ್ಕ ವಯಸ್ಸಿನಿಂದಲೇ ನಾವು ಧಾರ್ಮಿಕ ಒಂದು ಕಳಕಳಿ, ಆಚರಣೆ, ಶ್ರದ್ಧೆ ಉಳ್ಳವರಾಗಬೇಕು. ಇದು ಪ್ರಹ್ಲಾದರಾಜರು ನಮಗೆ ನೀಡಿದಂತಹ ಒಂದು ಸಂದೇಶ. ಆದ್ದರಿಂದ ಈ ಚಿಕ್ಕ ಮಕ್ಕಳಿಂದಲೇ ಈ ಧಾರ್ಮಿಕ ಜಾಗೃತಿ ಅನ್ನುವಂಥದ್ದು ನಾವು ಮೂಡಿಸ್ಬೇಕು.
ತುಂಬ ಜನ ಮಕ್ಕಳು ಹಲವಾರು ಗೊಂದಲಗಳಲ್ಲಿ ಇದ್ದಾರೆ. ಅದಕ್ಕೆ ಪರಿಷ್ಕಾರ ತಿಳಿಸಿಕೊಡಿ.
ಈಗ ಗೊಂದಲ ಅಂತಂದರೆ ಅವರ ಕೌಟುಂಬಿಕವಾದದ್ದು ಅಥವಾ ಆರೋಗ್ಯಪರವಾದದ್ದು, ಶೈಕ್ಷಣಿಕವಾದ ಪರವಾದದ್ದು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಬೇಕು. ಮಕ್ಕಳು ಯಾವುದೇ ಮಾನಸಿಕ ಒತ್ತಡ, ಗೊಂದಲಕ್ಕೆ ಒಳಗಾಗಬಾರ್ದು. ಅವರ ಮನಸ್ಸು ಪ್ರಫುಲ್ಲಿತವಾಗಬೇಕು. ಆ ಗೊಂದಲದಿಂದ ಅವರ ಪಾಲಕರು, ಹಿರಿಯರು ಅಥವಾ ಗುರುಗಳು ಅವರುಗಳು ಅವರನ್ನು ನಾವು ಹೊರ ತರಬೇಕು. ತಂದು ಅವರ ಮನಸ್ಸು ವಿಕಸಿತವಾಗಬೇಕು, ಪ್ರಫುಲ್ಲಿತವಾಗಬೇಕು ಅಷ್ಟೇ ಹೊರತು ಅವರ ಮನಸ್ಸು ಕೆರಳಬಾರದು. ಕೆರಳದಂತೆ, ವಿಕಸಿತವಾಗುವಂತೆ ನಾವೆಲ್ಲರೂ ಹಿರಿಯರು, ಪಾಲಕರು ಮಾಡಬೇಕು. ಅವರಿಗೆ ಅಧ್ಯಯನ, ಅವರ ಆಟಪಾಠಗಳು, ಅವರ ಆಹಾರ, ಜೊತೆಯಲ್ಲಿ ಅವರಿಗೆ ತಂದೆ ತಾಯಿಗಳ, ಹಿರಿಯರ ಪ್ರೀತಿ, ವಿಶ್ವಾಸ ಅನ್ನುವಂಥದ್ದು ಅವರಿಗೆ ಲಭ್ಯವಾಗಬೇಕು.
ನೀ
ಮಕ್ಕಳು ಯಾವ ವಯಸ್ಸಿನಿಂದ ಭಕ್ತಿ ಮಾರ್ಗದ ಅವಶ್ಯಕತೆ ಇದೆ?
ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಭಕ್ತಿ ಅನ್ನುವಂಥದ್ದು ಅವರಲ್ಲಿ ನಾವು ಪ್ರಚೋದಿಸ್ತೇವೆ. ಅದೇ ಭಾಗವತದಲ್ಲಿ ಅದೇ ಪ್ರಹ್ಲಾದರಾಜರ ಸನ್ನಿವೇಶದಲ್ಲಿ ಹೇಳುವಾಗ ಅವರು ಕೌಮಾರ ಆಚರೇತ್ ಪ್ರಾಜ್ಞ ಅಂತಂತಾರೆ. ಕೌಮಾರಾವಸ್ಥೆಯಲ್ಲೇನೆ ನಾವು ಧರ್ಮದಲ್ಲಿ ಆಸಕ್ತಿ ಇಟ್ಕೊಳ್ಬೇಕು. ನಾವು ರಿಟೈರ್ಡ್ ಆದಮೇಲೆ ಅಥವಾ ದೊಡ್ಡವರಾದ ಮೇಲೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ತೇವೆ ಅಂತಂದರೆ ಆವಾಗ ಪ್ರವೃತ್ತಿ ಅನ್ನುವಂಥದ್ದು ಬರೋದಿಲ್ಲ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಚಿಕ್ಕಂದಿರೋಳು ಮಕ್ಕಳಿಗೆ ಅಕ್ಕರ ವಿದ್ಯೆಗಳ ಕಲಿಸದಿದ್ದೊಡೆ ಕೊಂದಂ ಅಂತ. ಅಕ್ಕರ ವಿದ್ಯೆಗಳು ಅಂತಂದಾಗ ಕೇವಲ ಶಾಲೆ ಪಾಠದ ಮಾತ್ರ ಅಂತಲ್ಲ, ಅವನ ಆಧ್ಯಾತ್ಮಿಕ ವಿಕಾಸಕ್ಕೆ, ಅವನ ಆತ್ಮೋನ್ನತಿಗೆ ಮುಂದೆ ಬೇಕಾಗುವಂತಹ ಎಲ್ಲ ಮಾರ್ಗಗಳನ್ನು ಚಿಕ್ಕಂದಿನಿಂದಲೇ ನಾವು ಅವರಲ್ಲಿ ಪ್ರಚೋದಿಸಬೇಕು, ಪ್ರೇರೇಪಿಸಬೇಕು. ಜೊತೆಯಲ್ಲಿ ಅಂಧವಿಶ್ವಾಸವನ್ನು ಅಲ್ಲ, ಇದು ಇಂಥ ಮಹತ್ತರವಾದದ್ದು, ಇದರಿಂದ ಇಂತಹ ಉಪಯೋಗ ಇದೆ ಅನ್ನುವಂತಹ ರೀತಿಯಲ್ಲಿ ಮಕ್ಕಳಿಗೆ ನಾವು ತಿಳಿಸ್ತಾ ಹೋದರೆ ಅವರಿಗೆ ಪ್ರವೃತ್ತಿ ಅನ್ನುವಂಥದ್ದು ಬಾಲ್ಯದಿಂದಲೇ ಬರಬೇಕು.
ಕ್ವಶನ್ಸ್. ಪುಟ್ಟ ಕ್ಯಾಮ್ರಾ ಅಡ್ಡ ಬರ್ತಾ ಇದೆ ಪುಟ್ಟ, ಕ್ಯಾಮ್ರಾಗೆ ದೂರ ಇದೆ.
ಗುರುಗಳೇ, ಅತ್ಯಂತ ದಯಾಳು ನಮ್ಮ ರಾಯರು. ಅವರ ಸಾನ್ನಿಧ್ಯದಲ್ಲಿ ದಿನನಿತ್ಯ ನೀವು ಅವರ ಸೇವೆ ಮಾಡ್ಕೊಂಡಿದ್ದೀರ. ನಿಮ್ಮ.
ಅನುಭವಗಳು.
ನೂರಾರು ವರ್ಷಗಳ ಹಿಂದೆ ಮಂತ್ರಾಲಯದಲ್ಲಿ ಬಂದು ತಮ್ಮ ನೆಚ್ಚಿನ ಗುರುಗಳ ಸೇವೆಯನ್ನು ಮಾಡುವಾಗ ಎಷ್ಟು ದಿವಸ ಸೇವೆ ಮಾಡಿದರೂ ಕೂಡ ಗುರುಗಳ ದರ್ಶನ, ಅನುಗ್ರಹ, ಪ್ರೇರಣೆ ಆಗದೇ ಇರುವಂತಹ ಸಂದರ್ಭದಲ್ಲಿ ಅನೇಕರು ಗುರುಗಳನ್ನು ನಿಂದಾಸ್ತುತಿಯನ್ನು ಮಾಡಿರುವಂತಹದ್ದು ಕೂಡ ಕಂಡಿದ್ದೇವೆ. ಯಾಕೆ ಮೂಕನಾದೆಯೋ ಇತ್ಯಾದಿಯಾಗಿ ಹರಿದಾಸರು ಹೇಗೆ ನಿಂದಾಸ್ತುತಿಯನ್ನು ಮಾಡಿದ್ದಾರೆ, ಅದೇ ರೀತಿಯಾಗಿ ಅಲ್ಲಿ ಮಾಡುವಂತಹ ಸೇವೆ ಮಾಡುವಂತಹ ಭಕ್ತರು ಕೂಡ ರಾಯರು ಇಲ್ಲಿಲ್ಲ, ನಮಗೆ ರಾಯರ ಅನುಗ್ರಹ ಮಾಡ್ತಾ ಇಲ್ಲ, ರಾಯರು ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡ್ತಾರೆ ಅಂತ ಈ ತರಹ ನಿಂದಾಸ್ತುತಿಯನ್ನು ಮಾಡಿದಂತಹದ್ದು ಉಲ್ಲೇಖಗಳಿದ್ದಾವೆ. ಕೊನೆಗೆ ಪರಿಣಾಮದಲ್ಲಿ ಕೊನೆಗೆ ಅಂತಿಮವಾಗಿ ಗುರುಗಳು ಅವರ ಭಕ್ತಿಯನ್ನು ಪರೀಕ್ಷೆ ಮಾಡಿ, ನಿಜವಾದ ಭಕ್ತಿಯೋ ತೋರಿಕೆ ಭಕ್ತಿಯೋ ಅಥವಾ ಯಾವುದೇ ಒಂದು ಕಮರ್ಷಿಯಲ್ ಆಗಿ ಇವನು ನನ್ನನ್ನು ಆರಾಧಿಸ್ತಾ ಇದ್ದಾನ, ಭಕ್ತಿ ಮಾಡ್ತಾ ಇದ್ದಾನ ಅಂತ ಪರೀಕ್ಷೆ ಮಾಡಿ, ಆ ನಂತರದಲ್ಲಿ ಅದರಲ್ಲಿ ತೇರ್ಗಡೆಯನ್ನು ಹೊಂದಿದ ಮೇಲೆ ಉತ್ತಮವಾದ ರೀತಿಯಲ್ಲಿ ಅನುಗ್ರಹವನ್ನು ಮಾಡಿ, ಯಾರು ರಾಯರ ಬಗ್ಗೆ ನಿಂದ ಮಾಡಿದ್ದಾರೆ ಅವರಿಗೂ ಕೂಡ ಅನುಗ್ರಹ ಮಾಡಿದಂತಹದ್ದನ್ನು ನಾವು ಇತಿಹಾಸದಲ್ಲಿ ಮತ್ತು ದೈನಂದಿನವಾದಂತಹ ಒಂದು ಇದರಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳವರು ಕರುಣಿಗಳೊಳಗೆ ಎಣೆಗಾಣೆನು ಅಂತ ಹೇಳಿದ್ದಾರೆ. ಅಷ್ಟು ಕರುಣಾಳುಗಳು. ಅವರಿಗೆ ನಾವು ಹಣದಿಂದಲೋ ಅಥವಾ ಯಾವುದೇ ಒಂದು ಅಧಿಕಾರದಿಂದಲೋ ಮತ್ಯಾವುದರಿಂದಲೋ ಅವರನ್ನು ನಾವು ಪ್ರಸನ್ನೀಕರಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಭಕ್ತಿಯಿಂದ, ವಿನಮ್ರ ಭಾವದಿಂದ, ಯೋ ಭಕ್ತ್ಯ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯ ಅಸುಖಂ ಕಿಂಚನ ಅಂತ ಹೇಳಿದಂತೆ ಭಕ್ತಿಯಿಂದ ಗುರುರಾಜರನ್ನು ನಾವು ಸೇವೆ ಮಾಡಿದರೆ ಅವರಷ್ಟು ಕರುಣಾಳುಗಳು ಮತ್ತೊಬ್ಬರಿಲ್ಲ. ಅದಕ್ಕೆ ಅವರನ್ನು ಮಾತೃ ಹೃದಯರು ಅಂತ ಹೇಳ್ತಾರೆ. ತಾಯಿ ಮಗುವಿಗೆ ಬೇಕಾದಂತಹ ಮಗುವಿನ ತೊಂದರೆಯನ್ನು ಅಥವಾ ಮಗುವಿನ ಅಪೇಕ್ಷೆಯನ್ನು ಪರಿಹಾರ ಮಾಡಿ ಅದನ್ನು ಪೂರ್ಣ ಮಾಡೋದರಲ್ಲಿ ತಾಯಿಗೆ ಮಿಗಿಲಾದವರಿಲ್ಲ. ಅದರಂತೆ ರಾಘವೇಂದ್ರ ಸ್ವಾಮಿಗಳವರು ಕೂಡ ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ಜೊತೆಯಲ್ಲಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ ನಮ್ಮಲ್ಲಿ ಸದ್ಬುದ್ಧಿ, ಸನ್ಮಾರ್ಗ ಪ್ರೇರಣೆ, ಭಕ್ತಿ ಮೊದಲಾದವುಗಳನ್ನು ಪ್ರಚೋದಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ಅಂತಹ ಮಾತೃ ಹೃದಯರು ರಾಘವೇಂದ್ರ ಸ್ವಾಮಿಗಳವರು ಮಹಾಕರುಣಾಳುಗಳು. ಅವರ ಸೇವೆ ಎಲ್ಲರಿಗೂ ಕೂಡ ಫಲಪ್ರದವಾಗಿರ್ತಕ್ಕಂಥ.
ಗುರುಗಳೀಗ ಮಾನವನ ಜೀವನದಲ್ಲಿ ರಿಲೇಶನ್ಶಿಪ್ ಅಲ್ಲಿ ಕ್ಷೀಣತೆ ಆಗ್ತಾ ಇದೆ, ಸ್ಟ್ರಾಂಗ್ನೆಸ್ ಇಲ್ಲ, ತಂದೆ ತಾಯಿ ಮಕ್ಕಳು ಹಾಗೆ. ಅದ್ರ ಬಗ್ಗೆ ಹೇಗೆ?
ಇವತ್ತು ಮಾನವೀಯ ಮೌಲ್ಯಗಳು ನಮ್ಮಲ್ಲಿ ಕುಸಿತಾ ಇದೆ. ಮೊದಲಿನ ಕಾಲದಲ್ಲಿ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ, ಎಲ್ಲ ಒಂದು ಅವಿಭಕ್ತ ಕುಟುಂಬ, ಆ ವ್ಯವಸ್ಥೆ. ಮತ್ತು ತಂದೆ ತಾಯಿಗಳು ಮಕ್ಕಳಿಗೆ ತಮ್ಮ ಪ್ರೀತಿಯನ್ನು ಹಂಚುವಂತಹದ್ದು, ಜೊತೆಯಲ್ಲಿ ಅವರಿಗೆ ಜವಾಬ್ದಾರಿಯನ್ನು ಮೂಡಿಸುವಂತಹದ್ದು, ಇದೆಲ್ಲವೂ ಇತ್ತು. ಇವತ್ತು ಆಧುನಿಕ ಯುಗದಲ್ಲಿ, ಆಧುನಿಕದ ಒಂದು ಮುಖವಾಡದಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಉಪೇಕ್ಷೆ ಮಾಡುವಂತಹದ್ದು ನಡೀತಾ ಇದೆ. ಮಗು ಹುಟ್ಟಿದ ಕೂಡಲೇ ಅದನ್ನು ಇದು ಕಿಡ್ ವರ್ಲ್ಡ್ ಅಂತ ಅಲ್ಲಿ ಹಾಕೋದು, ನಂತರ ಬೇಬಿ ಸಿಟ್ಟಿಂಗ್ ಅಂತ ಹಾಕೋದು, ಮತ್ತು ಕಾನ್ವೆಂಟ್ಗೆ ಹಾಕೋದು. ಈ ತರಹದಿಂದ ತಂದೆ ತಾಯಿಗಳಿಗೆ ಅವರ ಮಕ್ಕಳಿಗೂ ಹಿರಿಯರಿಗೂ ಸಂಪರ್ಕ ಅನ್ನುವಂಥದ್ದು ಲೋಪಿಸ್ತಾ ಇದೆ ಸಂಪೂರ್ಣವಾಗಿ. ಇದರಿಂದ ಅವರಿಗೆ ಇವರು ನಮ್ಮ ಹಿರಿಯರು, ಇವ್ರ ಬಗ್ಗೆ ನಾನು ಅಭಿಮಾನ ಗೌರವವನ್ನು ಇಟ್ಕೊಳ್ಬೇಕು, ಇವರಿಂದ ನನಗೆ ಒಳಿತಾಗತ್ತೆ ಅನ್ನುವಂತಹ ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲದೆ ಹೋಗ್ತಾ ಇದೆ. ಪ್ರಾಚೀನ ಕಾಲದ ಗುರುಕುಲಗಳಾಗ್ಬೋದು, ಶಾಲಾ ಪದ್ಧತಿಗಳಾಗ್ಬೋದು, ಇದೇನಿದೆ ಇದು ಈ ಬಾಂಧವ್ಯವನ್ನು ಬೆಸಿಗೆ ಹಾಕುವಂತಹ ಒಂದು ವಾತಾವರಣ ಆ ಕಾಲದಲ್ಲಿ ಇತ್ತು. ಇವತ್ತು ತಾಯಿ ಉದ್ಯೋಗಕ್ಕೆ ಹೋಗ್ತಾರೆ, ತಂದೆ ಉದ್ಯೋಗಕ್ಕೆ ಹೋಗ್ತಾರೆ, ಮಕ್ಕಳು ತಮ್ಮ ಪಾಡಿಗೆ ತಾವು ತಮ್ಮ ಸ್ನಾನಗೀನ ಮಾಡ್ಕೊಂಡು ಅವರು ಯಾರೋ ಬರ್ತಾರೆ. ಇವರಿಗೆ ಆಹಾರ ಮಾಡೋರು ಬೇರೆ, ಕೊಡುವವರು ಬೇರೆ, ಉಣ್ಣಿಸುವವರು ಬೇರೆ, ಯಾರೋ ಬೇಬಿ ಸಿಟ್ಟಿಂಗ್ನಲ್ಲಿರುವಂಥ ಆಯಾಗಳು ಅವರು ರೂಢಿಸ್ತಾರೆ. ಅವ್ರ ಜೊತೆಯಲ್ಲಿ ಇವ್ರಿಗೆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ ಹೊರತು ಕೌಟುಂಬಿಕವಾದಂತಹ ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ಮಕ್ಕಳಿಗೆ ಇಲ್ಲದೆ ಹೋಗ್ತಾ ಇದೆ. ಜೊತೆಗೆ ಹೋಗಲಿ ಶಾಲಾ ಮತ್ತು ಅವಧಿಯಲ್ಲಿ ಏನೋ ಆಗಿದೆ, ಇವರು ಉದ್ಯೋಗಕ್ಕೆ ಹೋಗ್ತಾರೆ ಬರ್ತಾರೆ ಅಂತಂದರೆ ಬಂದ ಮೇಲಾದರೂ ಕೂಡ ಆ ಮಕ್ಕಳ ಜೊತೆಯಲ್ಲಿ ತಂದೆ ತಾಯಿಗಳು ಟೈಮನ್ನು ಸ್ಪೆಂಡ್ ಮಾಡುವುದು, ಅವರ ಅನಿಸಿಕೆಗಳು ಅವರ ಭಾವನೆಗಳಿಗೆ ಇವರು ಸ್ಪಂದಿಸೋದು, ಮತ್ತು ವಿರಾಮ ದಿನಗಳಲ್ಲಿ ಅವರ ಜೊತೆಯಲ್ಲಿ ಪೂರ್ಣವಾಗಿ ಸ್ಪೆಂಡ್ ಮಾಡುವಂಥದ್ದು, ತಾವು ಹೋಗುವಂತಹ ದೇವಸ್ಥಾನಗಳು, ಮಠಮಾನ್ಯಗಳು, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗೋದು, ಈ ಎಲ್ಲ ಹವ್ಯಾಸಗಳನ್ನು ಬೆಳೆಸಿಕೊಂಡಾಗ ಮಾತ್ರ ಆ ಬಾಂಧವ್ಯ, ಆ ಅಟ್ಯಾಚ್ಮೆಂಟು, ಆ ಒಂದು ಅಟ್ಮಾಸ್ಫಿಯರ್ ಅನ್ನುವಂಥದ್ದು ಉಳಿಸಿಕೊಳ್ಳಿಕ್ಕೆ ಸಾಧ್ಯ, ಬೆಳೆಸಿಕೊಳ್ಳಿಕ್ಕೆ ಸಾಧ್ಯ. ಇದನ್ನು ಸಕಲ ಪಾಲಕರು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಮಕ್ಕಳಿಗೆ ಇದು ಜವಾಬ್ದಾರಿ ಅಲ್ಲ, ಇದು ಪಾಲಕರ ತಂದೆ ತಾಯಿಗಳ ಜವಾಬ್ದಾರಿ. ಇದು ಅವರು ಇದನ್ನು ಅಳವಡಿಸ್ಕೊಳ್ಬೇಕು. ಮಕ್ಕಳಿಗೆ ತಂದೆ ತಾಯಿಗಳು ಕರ್ಕೊಂಡು ಹೋದರೆ ಅವ್ರ ಜೊತೆ ಬರ್ತಾರೆ, ಯಾರಾದರೂ ಸ್ನೇಹಿತರು ಕರ್ಕೊಂಡು ಹೋದರೆ ಅವ್ರ ಜೊತೆ ಹೋಗ್ತಾರೆ, ಅಥವಾ ಶಾಲೆಯಲ್ಲಿ ಆಯಾಗಳು ಊಟ ಕೊಟ್ಟರೆ ಅವ್ರ ಜೊತೆ ಮಾಡ್ತಾರೆ. ಅವ್ರದ್ದು ದೋಷ ಅಲ್ಲ, ಇದು ಪಾಲಕರ ದೋಷ. ಆದ್ದರಿಂದ ಪಾಲಕರು ಇದರ ಬಗ್ಗೆ ತುಂಬ ಗಂಭೀರವಾದಂಥ ಚಿಂತನೆಯನ್ನು ಮಾಡಿ ತಮ್ಮ ಹವ್ಯಾಸ, ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಬದಲಾಯಿಸಿಕೊಳ್ಬೇಕು.
ರಾಯರ ಚರಿತ್ರೆಯಿಂದ ಈಗಿನ ಕಾಲ ಮಕ್ಕಳು ಏನನ್ನು ಕಲಿಬಹುದು?
ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿಗಳವರಲ್ಲಿ, ಅವರ ಚರಿತ್ರೆಯಲ್ಲಿ ನಾವು ಕಾಣುವಂತಹದ್ದು ಅವರಲ್ಲಿರುವಂತಹ ಮಾನವೀಯ ಮೌಲ್ಯಗಳು. ಸತ್ಯ ಧರ್ಮ ರಥಾಯಚ ಅಂತ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ಇವತ್ತು ಸುಖ ಸುಮ್ಮನೆ ಸಮಸ್ತರಿಂದಲೂ ಕೂಡ ಆರಾಧ್ಯರಾಗಲಿಲ್ಲ. ಅವರ ಅನುಷ್ಠಾನ ಜೊತೆಯಲ್ಲಿ ಸಾಮಾಜಿಕ ಕಳಕಳಿ, ನಿಸ್ವಾರ್ಥತೆ, ಅವರ ತ್ಯಾಗ, ಜೊತೆಯಲ್ಲಿ ಭಗವಂತನ ಅನುಗ್ರಹ, ಇವೆಲ್ಲವೂ ಕೂಡ ಅವರನ್ನು ಇವತ್ತು ಸಮಾಜ ಮಹಾಗುರುಗಳನ್ನಾಗಿ ಒಪ್ಪಿಕೊಂಡು ಅವರನ್ನು ಆರಾಧಿಸುವಂತಹದ್ದು, ಅವರನ್ನು ಭಜಿಸುವಂತಹದ್ದಕ್ಕೆ ಕಾರಣ. ಅದರಲ್ಲಿ ಪ್ರಧಾನವಾಗಿ ಸತ್ಯ ಧರ್ಮ ರಥಾಯಚ ಅಂತ ಇದ್ದಾರೆ. ಇವತ್ತು ನಾವು ಪ್ರತಿ ವಿಷಯದಲ್ಲಿಯೂ ಕೂಡ ಸತ್ಯವನ್ನು ನಾವು ಕೈಬಿಟ್ಟಿದ್ದೇವೆ. ಎಲ್ಲ ಈಗ ಸತ್ಯ ಶಬ್ದಕ್ಕೆ ಶಾಸ್ತ್ರದಲ್ಲಿ ಬೇರೆ ಬೇರೆ ಸತ್ಯಮಿತಿ ಮೀಮಾಂಸ, ಸತ್ಯ ಅಂತಂದ್ರೆ ಭಗವಂತನಿಗೆ ಹೆಸರು, ಹೀಗೆಲ್ಲ ಇದ್ದರೂ ನಾವು ಸಾಮಾನ್ಯವಾದ ಅರ್ಥವನ್ನು ತಗೊಂಡಾಗ ಸತ್ಯ ಅಂತಂದರೆ ನಾವು ನಿಜ ಅಂತ ಇಟ್ಕೊಳ್ಳೋಣ. ಇವತ್ತು ನಮ್ಮ ನೈಜಿಕತೆ ಅನ್ನುವಂಥದ್ದು ಎಲ್ಲದರಲ್ಲೂ ಕಳ್ಕೊಂಡಿದ್ದೇವೆ. ಆಹಾರದಲ್ಲಿ ಕಳ್ಕೊಂಡಿದ್ದೇವೆ, ನಮ್ಮ ಅಧ್ಯಯನದಲ್ಲಿ ಕಳ್ಕೊಂಡಿದ್ದೇವೆ, ಸಂಪಾದನೆಯಲ್ಲಿ ಕಳ್ಕೊಂಡಿದ್ದೇವೆ, ಗಂಡ ಹೆಂಡರ ಮಧ್ಯದಲ್ಲಿ ಮುಚ್ಚುಮರೆ ಅನ್ನುವಂಥದ್ದು ಕಾಣ್ತಾ ಇದ್ದೇವೆ. ಮಕ್ಕಳಿಗೆ ತಂದೆಯ ಮಧ್ಯದೆಲ್ಲ ಒಂದು ಬ್ರೈಟ್ನೆಸ್ಗೋಸ್ಕರವಾಗಿ ಅನೇಕ ತೀರ್ಥಕ್ಷೇತ್ರಗಳು, ಧಾರ್ಮಿಕ ಸ್ಥಳಗಳು, ಗುರು ಹಿರಿಯರ ಸನ್ನಿಧಾನದಲ್ಲಿ ಅವರಿಗೆ ತಮ್ಮ ಯೋಗ್ಯತಾನುಸಾರವಾಗಿ ಪ್ರದಕ್ಷಿಣೆ, ನಮಸ್ಕಾರ, ಪ್ರಾರ್ಥನೆ ಖಂಡಿತ ಮಾಡಬೇಕು. ಚಿಕ್ಕ ವಯಸ್ಸಿನಲ್ಲಿ.
ಎಲ್ಲ ಮಕ್ಕಳೆಲ್ಲ ಹೋಗಿ ಮಂತ್ರಿಸ್ತೋಳಿ ಹೋಗಿ ಪುಟ್ಟ.
ಇವರಿಗೆ ಕೆಲವು ಮಕ್ಕಳು ಸ್ನೇಹಿತರಾಗಿ ಗುರುಗಳೇ, ಅವರು ಸ್ವಲ್ಪ ಆ ಮಠ ಈ ಮಠ ನಮ್ಮ ಅಲ್ಲಿ ಹತ್ತಿರ.
ಇವತ್ತಿನ ಸಮಾಜದಲ್ಲಿ ಸಮಾಜವನ್ನು ತಿದ್ದುವ ಕೆಲಸ ಚಿಕ್ಕ ವಯಸ್ಸಿನ ಮಕ್ಕಳಿನಿಂದ ನಾವು ಮಾಡಬೇಕಾಗಿದೆ. ಮಕ್ಕಳ ಮೂಲಕವಾಗಿ ನಾವು ಸಮಾಜವನ್ನು ತಿದ್ದಿ ಅವರಲ್ಲಿ ಧಾರ್ಮಿಕ ಅಥವಾ ಸಾಮಾಜಿಕ ಕಳಕಳಿ, ದೇಶಭಕ್ತಿ ಇವುಗಳನ್ನು ಮೂಡಿಸಬೇಕು. ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಉಪೇಕ್ಷೆ ಮಾಡಿ ಅವರಿಗೆ ನಿರಾಶೆ ಅನ್ನುವಂಥದ್ದು ಮಾಡಬಾರ್ದು. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತಹ ಜವಾಬ್ದಾರಿ ಅಥವಾ ಅವರ ಮನಸ್ಸಿನಲ್ಲಿರುವ ಭಾವನೆ, ಅವರ ಪ್ರಶ್ನೆಗಳು, ಇದರ ಬಗ್ಗೆ ಕೆಲವು ಪ್ರಶ್ನೋತ್ತರಗಳನ್ನು ಮಾಡಿದ್ದೇವೆ. ಇದು ಎಲ್ಲ ಮಕ್ಕಳಿಗೆ ಉಪಯುಕ್ತವಾದದ್ದು. ಇದರದೊಂದು ದೊಡ್ಡ ಸೀರೀಸ್ ಆಫ್ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ಳಲಿದ್ದೇವೆ.
ನಾನು ನಂಜನಾಥ್ ಇರೋದ ಅಂತ ಅಂದೆ. ನಾನು ನೋಡು ಹೊಸ ಸ್ಟೇಷನ್ ಇರ್ತಾರೆ ಅದೇ ಸ್ಟೇಷನ್ಗೆ ಅಂದೆ ನಾನು. ಮತ್ತೆ ನೋಡಪ್ಪ, ನಾಲ್ಕೇ ಜನ ನಾವು ಬೇಕಾದ್ರೆ ಹೋಗೋಣ, ನನಗೆ ಕರೆದು ನಾಲ್ಕೇ ಜನ ಹೋಗೋಣ ಅಂತ. ಇಲ್ಲ, ಹಂಗೆ ನಾವು ನಾಲ್ಕು ಜನ ಹೋಗೋಣ ಬೇಜಾರಾಗ್ತದೆ.